ಏ ಏನ ಭವಾನಿ, ಏನ್ ಮಾಡಾಕತ್ತಿ? ಬರೇ ಲಗಾಟಿ ಹೊಡದ್ನೆ, ನಾಯಿ ಬಾಲ ಸೀದ್ ಮಾಡಿದ್ನೆ, ಇದ್ನ ಆತಲ್ ನಿನ್ ಬರೇ. ಅಯ್ಯೋ ನೀನ
ಏನೋ ಬಾಡ ನಿನ್ ಹೆಂಡತಿ ಏನೋ ಅಂತಿದ್ಲಲ್ಲ ಅಲ್ಲಿ ನಿಂತು, ನಾಯಿ ಬಾಲ ಸೀದಾ ಮಾಡಿ ನೀನು.
ಅಯ್ಯೋ ಏನಕ್ಕ ನೀ ಹಗುರ್ ಓದಿ ನೋಡಿಲಿ ಯಾವ ಮನಿ ನೋವು ಆತ ನಂದು ದುಬ್ಬ. ಏನ್ ಬಿಡಕ್ಕ ನೀ ಅಂದಂಗ ನನ್ ಹೆಂಡತಿ ಸಿಲಿಂಡರ್ ವೈರ್ ಡೊಂಕ್ ಆಗತ್ತ ಅನ್ನತ್ತಿದ್ಲ, ಅದಕ್ಕ ನಾಯಿ ಬಲ್ದಾಗ ಹಾಕಿ ಅದನ್ನ ಸೀದಾ ಮಾಡಾಕತ್ತಿದ್ದೆ ಅದನ್ನ.
ಅಯ್ಯೋಯ್ಯೋ ಹುಚ್ಚ, ಎಂತ ದಾಡಿ ನೀನು?
ಯಾಕಕ್ಕ?
ಏನಂತ ಮಾಡಕ್ ಕುಂತಿ ನೀನು? ಏ ಭೈಕುಪ, ನಾಯಿ ಬಾಲಕ ಪೈಪ್ ಎಷ್ಟ್ ಹಾಕಿದ್ರು ನಾಯಿ ಬಾಲ ಡೊಂಕೆ. ಅಯ್ಯೋ ಮಾರಾಯ,
ಏ ಅಕ್ಕ, ನನ್ ನಾಯಿ ಬಾಲ ಸೀದಾ ಮಾಡಾದ್ರಿಕಿಲ್ಲ, ನನ್ ಹೆಂಡತಿ ಸಿಲಿಂಡರ್ ವೈರ್ ಕೊಟ್ಟಿದ್ಲಲ್ಲ ಅದನ್ನ ಡೊಂಕ್ ಮಾಡಾಕತ್ತಿದ್ದೆ ನಾನು.
ಅಯ್ಯೋಯೋ ಎಂತ ದೊಡ್ಡ ಸಾಹಸನ ಮಾಡಿಯೋ ರಾಜ. ಜಗತ್ನಾಗ ನಿನ್ನಂತ ಶಾಣೆ ಹುಡುಕಿದ್ರೆ ಯಾವ ಸಂದೆಗೂ ಸಿಗಂಗಿಲ್ಲ.
ಹೋಗಕ್ಕ, ನಾ ಶಾನೆ ಅದನ ಅಂತ ಹೇಳಿ ನನಗೆ ಗೊರ್ತೈತಿ, ಬುದ್ಧಿ ಹೇಳಕ್ ಬರ್ತಾರ ಇವ್ರು. ನಾ ಶಾನೆ ಅದನ ಅಂತ ಹೇಳಿ ಗೊತ್ತೈತಿ ನನಗ, ನಾ ಎಷ್ಟ್ ಶಾನೆ ಅದನ ಅಂತ ಹೇಳಿ.
ಏನ್ ಗುಣ್ಗುಡ್ಸಾತಿ ಶಾಣೆನ್ ಮಗನ? ಚಾ ಮಾಡಕ್ಕ ಚಾ ಪುಡಿ ಬೇಕಾಗೈತಿ, ಹೋಗ್ ಚೀಟ್ ತಂಬರೋಗ.
ಆಯ್ತು, ಹಂಗ ಹೋಗ್ತಾಂಬರ್ತಾನೆ. ಏ ನನ್ ಹೆಂಡತಿ ಎಲ್ಲಿ ಹೋಗಿ? ಹಿಡಿ ಚೀಟೆ.
ಈಗ ಬಂದೇನಪ್ಪ, ಬಾ ತಂಬ.
ಹಾ
अच्छा, हमको सिखा रिया है। अच्छा।
ಇದೇನು ಬರೇ ಚೀಟ ತಮ್ಮಂದಿ, ಚಾ ಪುಡಿ ಎಲ್ಲಿದ್ರಾಗ?
ಮತ್ ನೀ ಚೀಟ್ ತೊಗೊಂಬಂದೆ, ನಾ ಚೀಟ್ ತೊಗೊಂಬಂದೆ.
ಶಾಣೆದಿ ತಗೋ, ಚೀಟ್ ತೊಂಬಂದಿ, ಹೋಗ್ ಚಾ ಪುಡಿ ತೊಂಬ ಅಂದ್ರ.
ನೀ ಏನ್ ಹೇಳಿದಿ? ಚಾ ಪುಡಿ ಮನ್ಯಾಗ ಖಾಲಿ ಆಗೈತಿ, ಚೀಟ್ ತೊಗೊಂಬ ಅಂದಿ. ಅವನು ಅಂಗಡಿ ಅವಂದ ನಮ್ಮ ಮನ್ಯಾಗ ಚಾ ಪುಡಿ ಇಲ್ಪ ಅಂತಂದ, ಅವಂಗ ಚಾ ಪುಡಿ ಕೊಟ್ಟು ನಾ ಚೀಟ್ ಅಷ್ಟ ತೊಗೊಂಬಂದ್ಬಿಟ್ಟೆ. ನೀ ಹೇಳಿದಿಲ್ಲ ಮತ್ ಹಂಗ ಚೀಟ್ ತೊಗೊಂಬ ಅಂತ ಹೇಳಿ.
ಅಯ್ಯೋ ಶಿವನ, ಎಂತ ಶಾಣೆನ್ ಗಂಡ್ ಕೂಡ್ಯಾನೋ ಯವ್ವ ನನಗಿವ.
ಏ ನಿಮ್ ಮೌನ, ನಾ ಶಾನ್ಯಾನ ಅದಾನೆ, ನಾ ಶಾನ್ಯ ಅದ ಅಂತ ಹೇಳಿ ನನ್ಗೆ ಗೊರ್ತೈತಿ. ನಿನಗ್ ಚಾ ಪುಡಿ ಬೇಕಂದ್ರ ಅಲ್ಲಿ ಅಂಗಡಿಯವನ ಮನ್ಯಾಗ ಚಾ ಪುಡಿ ಸುರಿ ಬಂದಾನಿ, ಹೋಗ್ ತಂಬರೋ ನೀ ಚಾ ಪುಡಿ ಬೇಕಂದ್ರ.
ಯವ್ವ ಎಂತ ಶಾಣೆನ್ ಗಂಡ್ ಕೂಡ್ಯಾನ ಯವ್ವ ಇವ. ನಾನ ತೊಂಬರ್ತೇನ್ ಹೋಗಿ ಚಾಪುಡಿ ಅಂಗಡಿಗೆ ಹೋಗಿ. ಇದ್ರದೇನ್
ಬೇಡ, ಇಲ್ಲೇ ಕುಂತ ನೀವನ ಕಡಿಮೆ ಹೋಗ ನಿನ್ ಮಲ್ಲ.
ಇವ್ ನಾವು ನನ್ನ ಕಿಡಿ ಹೊಕ್ಕಿ ನನಗ್ ಗೊತ್ತಾಗೋದ ಅಂತ ಮಾಡಿನ ಹೊಕ್ಕಂತೇಳಿ. ಏ ನಿಮ್ಮ ಮೌನ ನನ್ನ ಒದ್ದ ಹೊಕ್ಕಿ ಎರಡ ಉದ್ದನ ಕೊಂಬ ನಾ ಕಾಲ ಹಚ್ಕೊಂಡ್ರೆ ನಂಗೆ ಗೊತ್ತಾಗಲ್ಲ ಅಂತ ಮಾಡ್ಯಾನ ಅಂಟಲ್ಲ. ಏ ಮೌನ ನನ್ನ ಒದ್ದ ಹೊಕ್ಕಿ.
ಏ ಶಾಣೆನ್ ಮಗನ, ಅದ್ರ ಜೊತೆ ಏನ್ ಮಾತಾಡ್ಕೊಂಡ್ ಕುಂತಿ? ಅದಕ್ಕೆ
ಏ ನನಗೆ ನರ್ತಿಲ್ಲ ಅಂತ ಮಾಡಿ ನಿನ್ನ ಅದ ನನಗ್ ಒದ್ದು ಓಡ್ಬೇಕತ್ರಿ. ಎರಡ್ ಕಾಲ ಇದ್ದು ಅದಕ್ಕ, ಈಗ ನಾಲ್ಕ್ ಕಾಲ ಬದ ಅದಕ್ಕ. ನಾ ಸುಮ್ಮನೆ ಬಿಡ್ತಾನ ಅದ ನನಗ್ ಒದ್ದು ಹೋಗ್ಬೇಕತ್ತೀರ. ಎರಡ್ ಕೊಂಬದ ಅದಕ್ಕ, ಆಗಲ್ಲಿ ಎರಡ್ ಕೊಂಬ ಇದ್ರಿಕಿಲ್ಲ ಅದಕ್ಕ.
ಆದ್ರ ಸರಿ ಹೊಂದಲ್ ನೀನ ಡಾಕ್ಟರ್ನ ಮನಿ ಕರೆಸ್ತೇನೆ ತೋರ್ಸಾಕ ಬಾ. ಶಾಣೆ ಅದಿ ಬಾ.
ಏ ಏ ನಿನ್ನ ಬಿಡುದಿಲ್ಲ, ನನಗ್ ಬರ್ತೇನೆ ನೀವು ಹಳ್ಳಿ.
ಹಲೋ ಡಾಕ್ಟ್ರ.
ಹೇಳಮ್ಮ.
ಯಪ್ಪ, ಇದ್ ನನ್ ಗಂಡ ಪೆದ್ದ ನಂಗ್ ಮಾಡಾಕತೈತಿ, ಅದ್ರ ಸಂಬಂಧ ಇಲ್ಲ ನಮ್ ವಾಚ್ಮನ್ ಕಿ ಶೆಡ್ ಕಡೆ ಬರಲ್ಲ.
ಆಯ್ತು ತಗೋಮ್ಮ, ಲೊಕೇಶನ್ ಹಾಕಮ್ಮ, ನಾ ಬರ್ತೀನಿ.
ಹಾ ಹಾ ಇಲ್ಲೇ ಐತ್ ನೋಡ್ರಿ, ಇಲ್ಲಿ ಶಂಕ್ರಮ್ಮನ್ ಮನಿ ಕಡೆ ಐತ್ ನೋಡ್ರಿ, ನಮ್ದು ಶೆಡ್ ಐತಿ, ಅಲ್ಲಿ ಬರ್ರಿ.
ಹಾ ಸರಿಮ್ಮ, ಬಂದೆ.
ಹಾ ಹಾ ರೀ.
ಯಾಸಿನವ್ರ ಮನಿ ಇದಾನ್ರಿ?
ಹಾ ಬರ್ರಿ ಬರ್ರಿ. ಇದ
ಹಾ ಕರೀರಿ ಪೇಷಂಟ್ಗೆ.
ಏ ಬರ್ರಿ ಇಲ್ಲಿ ಒಂದಿಟ.
ಹಾ ಏನಾತ?
ಡಾಕ್ಟರ್ ಬಂದಾರ ನೋಡ್ರಿ ಇಲ್ಲಿ.
ಏನಾಗಿತ್ರಿ ಅವ್ರಗ?
ಅಯ್ಯೋ ಹೆಂಗೆಂಗ ಮಾಡತ್ತಾರ ಬಿಡ್ರಿ, ಸ್ವಲ್ಪ ಚೆಕ್ ಮಾಡ್ರಿ.
ಹಾ ನಾ ಹೆಂಗ್ ಮಾಡಾಕತ್ತೇನಿ, ಮಾಡುವಂಗ ಮಾಡಾಕತ್ತೇನಿ. ಏನ್ ಎಲ್ಲಾರ ಮುಂದೆ ಹೆಂಗ ಹೆಂಗ ಮಾಡತ್ತಾನ, ಏನೇನ ಮಾಡದ ಅಂತ ಅನ್ಕೊಂತ ಅಡ್ಡಾಡಕತ್ತಿಯಲ್ಲ.
ಯಾಸಿನವ್ರ ಏನ ಆದಿತ್ರಿ ನಿಮ್ಗ?
ಡಾಕ್ಟ್ರ ನನ್ಗೆ ಏನಾಗದ ಅಂತ ಅಲ್ಲಿ ಹೇಳ್ತಾನೆ ಬರ್ರಿ. ಇಲ್ಲಿ ಗಾಂವ್ ಆಗಲ್ತ ಗಾಡಿ ಅದಾವ ಇಲ್ಲಿ.
ಬರ್ರಿ.
ಡಾಕ್ಟ್ರ ನನಗ್ ಏನಾಗತ್ತಂದ್ರ ರಾತ್ರಿ ಅಲ್ಲೇ ಮನ್ಕೊಂಡಿದ್ದೆ ರೀ, ಸೊಳ್ಳೆ ಎಲ್ಲಾ ಗುಮೆ ಅಂತ ಗೊಯ್ ಅಂತ ಹಾರಾಡತ್ತಿದ್ದು ರೀ. ನಾ ಮಕ್ಕೊಂಡಾಗ ಹೋಳ ಮಗ್ಗಲ್ದಾಗ ಕಿವ್ಯಾಗ ಸೊಳ್ಳೆ ಹೋಗ್ಬಿಡ್ತೀರಿ ನನಗ. ಮತ್ತ ಆಮೇಲೆ ಗಾಡಿ ಮೇಲೆ ಒಂದ್ ಹಲ್ಲಿ ಹೊಂಟಿತ್ರಿ, ಹಲ್ಲಿ ಎತ್ಕೊಂಡು ಕಿವ್ಯಾಗ ಬಿಟ್ಕೊಂಡ್ಬಿಟ್ನಿ ರೀ. ಅದ್ರ ಅವನ ಹಲ್ಲಿನೂ ಬರ್ಲಿಲ್ಲ ಸೊಳ್ಳಿನೂ ಬರ್ಲಿಲ್ಲ ನೋಡ್ರಿ ಕಿವ್ಯಾಗಿಂತ್ರ ನನಗ.
ಅಯ್ಯೋ ನನ್ನ ಶಾಣೆನ್ ಗಂಡ ಹಿಂಗದ ನೋಡ್ರಿ, ಅವ್ನ ಕಟ್ಕೊಂಡ್ ಏನ್ ಬಾಳೆ ಮಾಡ್ಬೇಕ ನಾನ.
ಏನ್ ಮಾಡಕ್ ಹೋಗ್ಬೇಡ್ರಿ, ಅವ್ರ ಏನ್ ತಿಂತಾರ ಅದು ತಿನ್ಸ್ರಿ, ಏನ್ ಕುಡಿತಾರ ಅದು ಕುಡಿಸ್ಬಿಡ್ರಿ, ಆರಾಮಾಗ್ತಾನ.
ಆಯ್ತ್ರಿ ಡಾಕ್ಟರ್.
ಆಯ್ತು.
ರೀ ನಂಗ್ ಪಿಜ್ಜಾ ತಿನ್ನಂಗ ಆಗೈತಿ, ಯಾವ್ದಾರ ಚಲೋ ಹೋಟೆಲ್ನಾಗ ಪಿಜ್ಜಾ ತೊಂಬರ್ರಿ.
ತಿನ್ನೋಂಗಾಗತ್ತ ನಿನಗ?
ಹಾ ಮತ್ತ
ಹ್ಮ್ ಆರ್ ತುಂಡು ಮಾಡ್ಸ್ಕೊಂಬರ್ಲಿ, ಹನ್ನೆರಡು ತುಂಡು ಮಾಡ್ಸ್ಕೊಂಬರ್ಲಿ?
ಏ ಹನ್ನೆರಡ್ ತುಂಡ ತಿನ್ನಕ ಆಗಲ್ಲಪ್ಪ ನನಗ, ಆರ್ ತುಂಡ್ ತೊಂಬ ಸಾಕ.
ನೀ ಹನ್ನೆರಡು ತುಂಡು ತಿಂತಾನಂದ್ರ ಅಷ್ಟ ಪಿಜ್ಜಾ ತಂಬರೋಣ. ಆರ್ ತುಂಡು ತಿಂತಾನಂತಂದ್ರ ತರುಂಗಿಲ್ಲ ನೋಡ ನಾನು. ಮತ್ತೆ ಅದ್ ಆರ್ ತುಂಡು ಪಿಜ್ಜಾ ನಂಗೆ ತಿನ್ನಕ್ ಆಗುದಿಲ್ಲ, ನೀನ ತಿನ್ಬೇಕ್ ನೋಡ ಮತ್ತೆ ಅದನ್ನ.
ಗಿಜ್ಜಾ ಬ್ಯಾಡ್ ಬಿಡ್ರಿ ನನಗ.
ಹಾ ಮತ್ತೇನ್ ಬೇಕ?
ರೀ ನನಗ ಮಾವಿನಕಾಯಿ ಮತ್ತ ಹುಂಚಿಕಾಯಿ ತಿನ್ಬೇಕ ಅನ್ಸೈತ್ರಿ.
ಅಯ್ಯ ನಿಮ್ಮಣ್ಣ ಮಾವಿನಕಾಯಿ ಹುಂಚಿನಕಾಯಿ ಎದಕ್ ಬೇಕು ನಿನಗ? ಎದಕ್ ತಿಂತಿ ಅದನ್ನ?
ನಾನು ನಾ ಪ್ರೆಗ್ನೆಂಟ್ ಅದೇನ್ರಿ, ನಾ ತಾಯಿ ಆಗತೇನ್ರಿ.
ಹ್ಮ್ ಅಯ್ಯ ನೀನ ನೀನು ಸಣ್ಣ ಮಗು ಗತಿ ಅದಿ, ನೀ ತಾಯಿ ಆಗತ್ತಿ.
ಏ ನಿಮ್ಗ್ ಹೇಳ್ರಿಪ್ಪ, ಹೆಣ್ ಮಗು ಬೇಕ ಏನ್ ಗಂಡ್ ಮಗು ಬೇಕ?
ನನಗ ಹೆಣ್ ಮಗುನ್ ಬೇಡ, ಗಂಡ ಮಗುನ್ ಬೇಡ, ಒಂದ್ ನಾಯಿ ಕುಂದಿ ಕೊಟ್ಟು ಬೇಡ, ಅದ್ರ ಜೋಡಿ ಆಟ ಆಡ್ಕೊಂತ ಕುಂತ ಬಿಡ್ತಾನ ನಾನು.
ಅಯ್ಯ ನನ್ ಕರ್ಮದ ಹಾದೆ ರೀ. ನೀವ್ ಇಲ್ಲೇ ನಾಯಿ ಕೂಡ ಆಟ ಆಡ್ಕೊಂಡ್ ಕುಂದಿರ್ರಿ, ನಾ ತಾಯಾಗಿದ್ ವಿಷಯನ ನಮ್ಮ ಅವ್ವಾಗ ಫೋನ್ ಹಚ್ಚಿ ಹೇಳ್ತೇನಿ.
ಏ ನಿಮ್ಮ ಅವನ ಕರೆನ್ಸಿ ಏನ್ ನಿನ್ನ ಗಂಡ ಹಾಕ್ತಾನ? ಒಂದೇ ನಿಮಿಷ ಮಾತಾಡಿಟ್ಟು ಬಿಡ್ಬೇಕು ನೋಡಿ ನೀ ಫೋನ್.
ಏ ಹುಚ್ಕಸ್ಬರ್ಗಿ, ಗಂಡ ಅನಸ್ಕೊಳ ನೀನ ಅದಿ, ಕರೆನ್ಸಿ ನೀನ ಹಾಕಿಸ್ತಿ. ಒಂದ್ ನಿಮಿಷನ್ಯಾಗ ನಾನ್ ಏನಂತ ಹೇಳಿ ಏನಂತ ಮಾಡ್ಲಿ? ಕರೆನ್ಸಿ ಏನ್ ಇನ್ನೊಬ್ಬರ ಹಾಕಿಸ್ತಾರ? ನಾ ಒಂದ್ ನಿಮಿಷನ್ಯಾಗ ನಂಗ್ ಮಾತಾಡಕ್ ಆಗಲ್ ನೋಡ.
ಏ ನಿಮ್ಮ ಅವನ ಕರೆನ್ಸಿ ನನ್ ಗಂಡ ಹಾಕಿಸ್ತಾನ ಅಂತ ಹೇಳ ಫೋನ್ ಹಚ್ಚೋರ್ಗೆ ಒಂದೇ ನಿಮಿಷ ಮಾತಾಡಿ ಹೊಳ್ಳಿ ಫೋನ್ ಇಟ್ಬಿಟ್ ನೀನ್. ಒಂದೇ ನಿಮಿಷ ಹೇಗ ಮಾತಾಡಕ್ ಆಗುದಿಲ್ಲ. ಅಲ್ಲ ನಾ ಮಾತಾಡ್ಲಿಲ್ಲ ಈಗ ಫೋನ್ ಹಚ್ಚೋರ್ಗೆ ಹೇಳ್ಬೇಕ ನೀ ನನ್ ಗಂಡನ ಕರೆನ್ಸಿ ಹಾಳಾಕತ್ತ ಅಂತ ಹೇಳಿ ಹೊಳ್ಳಿ ಹಚ್ಬೇಕಂತ ಹೇಳ್ಬೇಕ ನೀ ಅವ್ರಿಗೆ.
ಹಚ್ಚವಲ್ರಿ ಇನ್ನ ಅವ್ರ. ಇವ್ರ ನೋಡಿದ್ರ ಫೋನ್ ಹಚ್ಚಿ ಒಂದ ನಿಮಿಷನಾಗ ಈಡ್ ಅಂತ ಹೇಳ್ತಾರ, ಹೊಳ್ಳಿ ಹಚ್ಚವಲ್ರ ಅವ್ರ. ನಿಮಗಂತ್ರ ಏನ್ ಅನುಭವನ ಇಲ್ಲ.
ಏ ನಿಮ್ ಮೌನ ನನಗ ಅನುಭವ ಇಲ್ಲ ಅಂತಿ, ನಿನಗ ಹೊಟ್ಯಾಗ ಭಯ ಆಗತ್ತಿದ್ ಮಗು ನಂದ ಅದ, ನನಗ ನನಗ ಅನುಭವ ಇಲ್ಲ ಅಂತಿ. ನಾವ್ ಹೊರಗ್ ಹೋಗಿ ದುಡ್ಕೊಂಡ್ ಬರ್ದ ಹೆಚ್ಚು, ನೀ ಅಡಿಗೆ ಮಾಡಿ ಹಾಕುದ್ ಹೆಚ್ಚು, ನನಗ ಅನುಭವ ಇಲ್ಲ ಅಂತೀಯಲ್ಲ.
ರೀ, ನಾ ಈ ತರ ಅನುಭವ ಹೇಳಿಲ್ರಿ ನಿಮ್ಗ.
ಹಾ ಮತ್ತ ಯಾವ ತರ ಅನುಭೋಗ ಅಂದ್ರ ನೀ ನನಗ ಹುಚ್ಚ ಅಂತ ತಿಳ್ಕೊಂಡ್ಬಿಟ್ಟಿ, ನನಗ ವೇಸ್ಟ್ ಹೊಡೆ ಅಂತ ತಿಳ್ಕೊಂಡ್ಬಿಟ್ಟಿನಿ, ನೀ ನನಗ ಪೆದ್ದ ಗಂಡ ಅಂತ ತಿಳ್ಕೊಂಡ್ಬಿಟ್ಟಿನಿ. ಹೊಕ್ಕಂತ ತಗೋಣ
ರೀ ಹೋಗ್ಬ್ಯಾಡ್ರಿ, ಎಲ್ಲಿಗ್ ಹೊಂಟ್ರಿ?
ನರ್ಕಕ್ ಹೊಂಟೆ ನಾನು.
ಅಯ್ಯೋ ದೇವ್ರೇ ರೀ,
ಮತ್ತೇನ್ ಕಡಿಮೆ ಬಿತ್ತ ನಿಮ್ಮ ಮೌನ?
ಹೋಗ್ರಿ ನೀವು ಹೋಗಿ ನಿಮ್ಮ ಅಪ್ಪ ಅವಾಗ ನೋಡ್ರಿ, ನಾನು ಕೇಳೇನಂತ ಹೇಳ್ರಿ, ಅವ್ರಿಗೊಂದ್ ನಮಸ್ಕಾರ ಹೇಳ್ರಿ ನಂದ.
ಆಯ್ತು ತಗೋ.